ಅಲ್ಲ, ಇವ್ರಿಗೆ ಇಷ್ಟ ಬಂದಂಗೆ ಇವ್ರು ಬಿಟ್ಬಿಟ್ರೆ ನಮ್ಮ ಗ್ರಾಮಸ್ಥರು ಹೆಂಗಪ್ಪ ಓಡಾಡ್ಬೇಕು? ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಎಲೆಕ್ಟ್ರಾನ್ ಸಿಟಿಯ ವ್ಯವಸ್ಥೆ ಹೆಂಗಾಗೈತಂದ್ರೆ, ನಮ್ಮ ದೊಡ್ಡತೋಗೂರು ಗ್ರಾಮದಲ್ಲಿ ಯಾರು ಕೂಡ ಗ್ರಾಮದೊಳಗಡೆ ಹೋಗ್ಬಾರ್ದು, ಗ್ರಾಮದ ಒಳಗಡೆಯಿಂದ ಹೊರಗಡೆ ಬರಬಾರ್ದು, ಆ ರೀತಿ ಸಮಸ್ಯೆ ಮಾಡಿದ್ದಾರೆ. ಇಲ್ಲಿ ಎಲ್ಲನೂ ಎಲೆಕ್ಟ್ರಾನ್ ಸಿಟಿಯ ರಸ್ತೆನ, ಮುಖ್ಯ ರಸ್ತೆನ ಎಲ್ಲ ಒನ್ ವೇ ಮಾಡ್ಬಿಟ್ಟು ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಸುತ್ತಾಕ ಬರ್ಬೇಕಂತೆ. ಇವ್ರ ಅಪ್ಪಂದಲ್ವಾ ಊರು, ನಮ್ಮ ದೊಡ್ಡತೋಗೂರು ಇವ್ರ ಅಪ್ಪಂದಲ್ವಾ? ಯಾಕಂದ್ರೆ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಸುತ್ತಾಕ ಬರೋಕೆ ಪೆಟ್ರೋಲ್ ಇವ್ರ ಅಪ್ಪ ಕೊಡ್ತಾರಲ್ವಾ ನಮ್ಗೆ. ಆ ಇವ್ರು ಒನ್ ವೇ ಮಾಡ್ಬಿಟ್ಟು ನಮ್ಮ ಗ್ರಾಮದೊಳಗಡೆ ಗ್ರಾಮ ಗ್ರಾಮಕ್ಕೆ ಬರ್ಬೇಕಂದ್ರೆ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಸುತ್ತಾಕ ಬರಬೇಕು. ಅಂತದಕ್ಕೆ ನಾವು ಇವ್ರಿಗೇನಕ್ಕೆ ಬಿಡ್ಬೇಕು ನಾವು? ದಯವಿಟ್ಟು ನಮ್ಮ ದೊಡ್ಡತೋಗೂರು ಗ್ರಾಮದ ಸದಸ್ಯರುಗಳು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಬಂದು. ಯಾರು ಬಿಜೆಪಿ ಕಾಂಗ್ರೆಸ್ ಮುಖಂಡರುಗಳು ಸದಸ್ಯರುಗಳು ಇದಾರಲ್ವಾ, ಅವರು ಇವತ್ತಿನ ದಿವಸ ಬಂದು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಸುತ್ತಕ್ಕ ಬರೋಕ್ಕಾಗಲ್ಲ ಸ್ವಾಮಿ ನಮ್ಮ ಕೈಯಲ್ಲಿ. ಇದನ್ನ ಮುಂಚೆ ಹೆಂಗಿತ್ತು ಅದೇ ರೀತಿ ಡಬಲ್ ಹೈವೇ ಮಾಡ್ಬೇಕಷ್ಟೇ ಇದನ್ನ, ಆಯ್ತಾ? ಒನ್ ವೇ ಮಾಡೋದಕ್ಕೆ ಒನ್ ವೇ ಮಾಡ್ಬಿಟ್ಟು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಸುತ್ತಾಕ ಬರೋದಕ್ಕೆ ನಮ್ಮಂತ ಬಡವ್ರ ಕೈಯಲ್ಲಿ ಪೆಟ್ರೋಲ್ ಇಟ್ಕೊಂಡು ಓಡಾಡೋಕ್ಕಾಗಲ್ಲ. ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿದ್ದೀನಿ ನೋಡಿ, ನಮ್ಮ ವೆಲಂಗಣಿ ರಸ್ತೆ ಸ್ಟಾಪ್ ಮಾಡಿದ್ದೀನಿ. ದಯವಿಟ್ಟು ಬಂದು ಇದ್ರ ಬಗ್ಗೆ ಹೋರಾಟ ಮಾಡಿ ಬಂದು ನಮ್ಮ ದೊಡ್ಡ ತೋಗೂರವರು ಪ್ರತಿಯೊಬ್ರು ಲೈವ್ ಯಾರ್ಯಾರು ನೋಡ್ತಾ ಇದ್ರು ಎಲ್ಲರೂ ಬರಬೇಕು, ಬರಲಿ. ನನ್ನ ಮೇಲೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಕಂಪ್ಲೇಂಟ್ ದೂರ ದಾಖಲಿಸಲಿ, ನಾನು ಸಿದ್ಧವಾಗಿದ್ದೀನಿ ಹೋರಾಟ ಮಾಡೋದಕ್ಕೆ. ಯಾಕಂದ್ರೆ ನಮ್ಮ ಗ್ರಾಮದೊಳಗಡೆ ನಾವ್ ಹೆಂಗ್ ಹೋಗ್ಬೇಕು? ಅಲ್ಲಿ ನೋಡಿ, ಅಲ್ಲಿ ಬ್ಯಾರಿಕೇಡ್ಗಳು ಹಾಕೊಂಡಿದ್ದಾರೆ. ನಮ್ಮ ಗ್ರಾಮದವ್ರು ಹೆಂಗ್ ಓಡಾಡ್ಬೇಕು? ಕಾಣಿಸ್ತಾ ಇದೆಯಾ ಬ್ಯಾರಿಕೇಟು? ನಮ್ಮ ಗ್ರಾಮದವ್ರು ಹೆಂಗ್ ಓಡಾಡ್ಬೇಕು? ನಮ್ಮ ನಮ್ಮ ದೊಡ್ಡತೋಗೂರು ಗ್ರಾಮದೊಳಗಡೆ ಬರ್ಬೇಕಂದ್ರೆ ಯಾರು ಯಾರು ಪರ್ಮಿಷನ್ ಕೇಳ್ಕೊಂಡ್ ಬರ್ಬೇಕು ನಾವು? ದಯವಿಟ್ಟು ಇದನ್ನ ಯಾರು ಏರ್ಪಡಿಸಿದಾರೋ ಅವ್ರು ಬಂದು ನನಗೆ ಸಮಾಧಾನದಿಂದ ಉತ್ತರ ಕೊಟ್ಬಿಟ್ಟು ಇದನ್ನ ಸರಿಪಡಿಸಿದ್ರೆ ಸರಿ, ಇಲ್ಲಾಂದ್ರೆ ಇದಕ್ ಇದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ. ನನ್ನ ಗಾಡಿನೂ ಅಡ್ಡ ಹಾಕಿದ್ದೀನಿ, ಇದ್ರ ಬಗ್ಗೆ ಮುಂಚೆ ಹೆಂಗಿತ್ತು ಅದನ್ನ ಸರಿಪಡಿಸಿದ್ರೆ ಸರಿ. ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಬೇಕಾದ್ರೆ ಅವರು ಒನ್ ವೇ ಮಾಡ್ಕೊಳ್ಳಿ, ನಮ್ಮ ಗ್ರಾಮದ ರಸ್ತೆಗಳಲ್ಲ. ಸರ್, ನಿಮ್ಗೆಲ್ಲ ಏನು ಏನು ಒಪಿನಿಯನ್ ಏನು ಅನಿಸ್ತಾ ಇದೆ?
ಫುಲ್ ಕಷ್ಟ ಆಗ್ಬಿಟ್ಟಿದೆ, ಫುಲ್ ತೊಂದರೆ ಆಗ್ಬಿಟ್ಟಿದೆ.
ಆ
ನಮ್ ಬರಕ್ ಹೋಗೋದು ನಾವು ಪಕ್ಕದಿರೋದು, ನಾವು ನಾಲ್ಕೈದು ಕಿಲೋಮೀಟರ್ ಸುಟ್ಕೊಂಡು ಬರ್ಬೇಕು ನಾವು.
ಈಗ ಇದಕ್ಕೆ ಪೆಟ್ರೋಲ್ ಯಾರು ಕೊಡ್ತಾರೆ ಸರ್? ನಾಲ್ಕೈದು ಕಿಲೋಮೀಟರ್ ಸುತ್ಕೊ ಬರೋಕೆ ಅಲ್ವಾ?
ಗೌರ್ಮೆಂಟೇ ಕೊಡ್ಬೇಕು ಸರ್. ಹಾ,
ಇದು ಇವ್ರ ಅಪ್ಪಂದಲ್ವಾ ಗ್ರಾಮ, ಅದಕ್ಕೆ ಇವ್ರು ಈ ತರ ಮಾಡಿದ್ದಾರೆ. ಯಾರ್ಯಾರು ಮಾತಾಡ್ತೀರಾ ಮಾತಾಡಿಯಪ್ಪ ಒಂದು.
ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್. ಏನೋ ಬಂದ ಮಾಡಿಬಿಟ್ಟು ನಮ್ಗೆ ಬಹಳ ಕಷ್ಟ ಆಗಿ ಮಾಡ್ಬಿಟ್ಟಿದ್ದಾರೆ.
ಹಾ
ಅದು ಆ ಕಡೆಯಿಂದ ಬಂದ್ರೆ ಬ್ಯಾರಿಕೇಡ್ ಇರತ್ತೆ, ಆ ಕಡೆಯಿಂದ ನಾವು ಫೇಸ್ ಟು ಇಂದ ತಿರ್ಗಾ ಸುಟ್ಕೊಂಡು ಬರ್ಬೇಕು.
ನೋಡಿ, ಅಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟರು ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟರು ಎಲೆಕ್ಟ್ರಾನಿಕ್ ಸಿಟಿ ಸಂಚಾರ ಪೊಲೀಸ್ ಅಧಿಕಾರಿಗಳು ಬಂದು ಇದನ್ನ ಬಗೆಹರಿಸ್ಕೊಡ್ಬೇಕು. ನೋಡಿ ಪಾಪ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಸಾರ್ವಜನಿಕರು ಹೆಂಗ್ ಓಡಾಡ್ಬೇಕು? ಎಲ್ಲ ಒನ್ ವೇ ಮಾಡಿ ಬಿಟ್ಬಿಟ್ರೆ ಸಾರ್ವಜನಿಕರಿಗೆ ಎಲ್ಲಿ ಎಲ್ದಾರೆ ಐತೆ, ಹೆಂಗ್ ಹೋಗ್ಬೇಕು? ನೋಡಿ, ಎಲ್ಲ ಒನ್ ಒನ್ ವೇನೆ, ಪೂರ್ತಿ ಒನ್ ವೇ ಅಂತೆ. ಹಾ, ಇದಕ್ಕೆಲ್ಲ ಯಾರಪ್ಪ ಸಮಾಧಾನ ಮಾಡೋರು? ನಮ್ಮ ಗ್ರಾಮಕ್ಕೆ ಕಷ್ಟ ಆಗ್ತಾ ಇದೆ, ನಮ್ಮ ದೊಡ್ಡತೋಗೂರು ಗ್ರಾಮಕ್ಕೆ ಕಷ್ಟ ಆಗ್ತಾ ಇದೆ, ಯಾರು ಸಮಾಧಾನ ಮಾಡೋರು?
ದಯವಿಟ್ಟು ನಮ್ಮ ದೊಡ್ಡತೋಗೂರು ಗ್ರಾಮದ ಎಲ್ಲ ಸದಸ್ಯರುಗಳು ಬರಬೇಕು, ಮಾಜಿ ಸದಸ್ಯರುಗಳು ಯಾರ್ಯಾರು ಯಾರ್ಯಾರು ಇದ್ದೀರಾ ಎಲ್ಲ ಬರಬೇಕು. ಮತ್ತೆ
ಕಿರಣ ಕಿರಣ ಸರಿಯಾಗಿ ನಾವು
ಸರ್ ಹೇಳಿ, ಏನ ಏನ್ ಸಮಸ್ಯೆ ಹೇಳಿ ಸರ್.
ಲೋಪರ್ ಮಕ್ಳು ಎಲ್ಲೆಲ್ಲ ಸುತ್ತಾಕೊಂಬರ್ಬೇಕು, ಕರೆಕ್ಟಾಗಿ ಒಂದು ದಾರಿ ಮಾಡಬೇಕು. ಐದು ಕಿಲೋಮೀಟರ್ ಸುತ್ತಾಕೊಂಬರ್ಬೇಕು, ಒಂದು ಕಿಲೋಮೀಟರ್ ಕಿಲೋಮೀಟರ್ ಬರೋತಕ್ಕೆ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಯಾವಾಗ ಆರಾರು ತಿಂಗಳಿಗೂ ಒಂದೊಂದು ರೋಡ್ ಒಗಿತಾರೆ. ನನ್ನ ಮಕ್ಕಳು ಕ್ಯಾಕ್ರು ಸುಗಿಬೇಕು ಇವ್ರಿಗೆ.
ಕೇಳಿದ್ರಾ ಜನಗಳ ಸಾರ್ವಜನಿಕರ ಕಷ್ಟಗಳನ್ನ? ಹಾ ನೋಡಿ, ಸಾರ್ವಜನಿಕರಿಗೆ ಎಷ್ಟು ಸಮಸ್ಯೆಗಳಾಗ್ತಾ ಇದಾವೆ, ಎಷ್ಟು ಸಮಸ್ಯೆ ಉಂಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಎಲ್ ಸಿಟದವರು ಬರಲೇಬೇಕು, ನಮ್ಮ ಎಲೆಕ್ಟ್ರಾನ್ ಸಿಟಿ ಪೊಲೀಸ್ ಸಿಬ್ಬಂದಿಗಳು ಬರಲೇಬೇಕು. ಇಲ್ಲಿ ಸಾರ್ವಜನಿಕರಿಗೆ ಎಷ್ಟು ಕಷ್ಟ ಆಗ್ತೈತೆ, ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ನೋಡಿ ಬಂದು ನೋಡಿ. ನಮ್ಮ ದೊಡ್ಡತೋಗೂರು ಗ್ರಾಮದಿಂದ ಒಳಗಡೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ದೊಡ್ಡತೋಗೂರು ಗ್ರಾಮದಿಂದ ಬರ್ಬೇಕಂದ್ರೆ ಇದು ದೊಡ್ಡ ಟ್ರಾಫಿಕ್ ಸಮಸ್ಯೆ ಆಗ್ಬಿಡೈತೆ. ಸಾರ್ವಜನಿಕರು, ಮಕ್ಕಳು, ವಯಸ್ಸಾದವರು, ಆ ಹಿರಿಯರು ಹಿರಿಯರು ಎಲ್ಲ ಓಡಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತೈತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ನೋಡ್ರಿ. ನಾನು ಅಡ್ಡ ಹಾಕಿದ್ದೀನಿ, ಎಲ್ಲಿಂದ ಇಲ್ಲಿಂದ ಪೂರ್ತಿ ಜಾಮ್ ಆಗೈತೆ. ನಾನೇ ಬೇಕು ಅಂತ ಅಡ್ಡ ಹಾಕಿದ್ದೀನಿ, ನನ್ನ ಮೇಲೆ ಕೇಸ್ ಮಾಡಲಿ. ನಾನು ಇವತ್ತಿನ ದಿವಸ ಹೋರಾಟಕ್ಕೆ ನಿಂತು ಬಿಟ್ಟಿದ್ದೀನಿ. ಬೇಕಾದ್ರೆ ನಾನು ರಸ್ತೆಯಲ್ಲಿ ಕುತ್ಕೊಳ್ಳೋಕ್ಕೂ ನಾನು ರೆಡಿ, ನಾನು ಸಿದ್ಧವಾಗಿದ್ದೀನಿ. ಏ ಬನ್ರಮ್ಮ ಇಲ್ಲಿ ಒಂದು ನಿಮಿಷ ಮಾತಾಡಿ ಬನ್ರಿ. ಈಗ ಒನ್ ವೇ ಮಾಡಿದ್ದಾರೆ, ಐದು ಕಿಲೋಮೀಟರ್ ಓಡಾಡ್ಕೊ ಬರ್ಬೇಕು. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಐದು ಕಿಲೋಮೀಟರ್ ಸುತ್ತಕೊಂಡು ನಮ್ಮ ಗ್ರಾಮದ ಒಳಗಡೆ ಬರ್ಬೇಕು, ಏನು ಹೇಳ್ತೀರಾ?
ಕಷ್ಟ ಆಗಿದೆ, ಕಷ್ಟ ಆಗಿದೆ.
ಹಾ, ಯಾವ್ದು ರೀತಿ ಕಷ್ಟ ಆಗೈತೆ? ಗ್ಯಾಸ್ ಯಾರಪ್ಪ ಕೊಡ್ತಾರೆ ಅಲ್ವಾ?
ಕೊಡೋದಿಲ್ಲ ಯಾರನ್ನು.
ಹಾ, ಇದನ್ನ ನಿಲ್ಸ್ಬಿಟ್ಟು ಹೋರಾಟ ಮಾಡ್ತಾ ಇದ್ದೀನಿ. ಸರಿ ಆಯ್ತು. ಒನ್ ವೇ ಮಾಡಿದ್ದಾರೆ ಇದು, ನಮ್ಮ ಗ್ರಾಮದವ್ರು ಯಾರು ಒಳಗಡೆ ಹೋಗಕ್ಕಾಗಲ್ಲ. ಒಂದ್ ಸ್ವಲ್ಪ ಮಾತಾಡ್ ಬನ್ರಿ, ಇಳಿದ್ಬಿಟ್ಟು ಬನ್ರಿ, ಒಂದ್ ಸೆಕೆಂಡ್ ಬನ್ರಿ. ಈಗ ಇದು ಒನ್ ವೇ ಆಗೈತೆ. ಒನ್ ವೇ ಆಗಿರೋದ್ರಿಂದ ನಮ್ಮ ಗ್ರಾಮದವ್ರು ಯಾರು ಓಡಾಡಕ್ಕಾಗಲ್ಲ. ಇದು ಒನ್ ವೇ ಆಗ್ಬಿಟ್ಟು ನಾವು ಐದು ಕಿಲೋಮೀಟರ್ ಸುತ್ತಾಕ ಬರ್ಬೇಕಂತೆ. ಇದಕ್ಕೆ ನೀವೇನ್ ಹೇಳ್ತೀರಾ? ಓಪನ್ ಮಾಡ್ಬೇಕಲ್ವಾ? ಕಷ್ಟ ಅಲ್ವಾ ಇದು? ಅದಕ್ಕೆ ನೋಡಿ ಸರ್, ದಯವಿಟ್ಟು ನಮ್ಮ ಗ್ರಾಮದ ಸದಸ್ಯರುಗಳು, ನಮ್ಮ ಗ್ರಾಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ, ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿಗಳು, ಮತ್ತೆ ಈ ಎಲ್ ಸಿ ಟಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿಗಳು, ನಮ್ಮ ಪೊಲೀಸು ಪೊಲೀಸ್ ಇಲಾಖೆಯವರು, ಸಂಚಾರ ಪೊಲೀಸ್ ಇಲಾಖೆಯವರು ದಯವಿಟ್ಟು ಬಂದು ಇದನ್ನ ನಮ್ಮ ಗ್ರಾಮಕ್ಕೆ ಆಗ್ತಾರೋ ಅನ್ಯಾಯನ ಬಗೆಹರಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ನಮ್ಮ ಗ್ರಾಮಕ್ಕೆ ಏನ್ ಸಮಸ್ಯೆ ಆಗಿದೆ ಆ ಸಮಸ್ಯೆನ ಬಗೆಹರಿಸ್ಕೊಟ್ರೆ ಇವತ್ತಿನ ದಿವಸ ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ.
ನೋಡಿ, ಒನ್ ವೇ ಹೋಗ್ಬಿಟ್ಟು ಒಂದು ಗಾಡಿ ಓಡಾಡ್ತಾ ಇಲ್ಲ. ಐದು ಕಿಲೋಮೀಟರ್ ಸುತ್ತಕ ಬರ್ಬೇಕಂದ್ರೆ ಇಲ್ಲೂ ಇಲ್ಲೂ ಒನ್ ವೇ ಮಾಡಿದ್ದಾರೆ, ಮುಂದೆಗಡೆ ಕ್ರೌನ್ ಪ್ಲಾಜಾ ಹತ್ರ ಒನ್ ವೇ ಮಾಡಿದ್ದಾರೆ. ಹಾ, ನಮ್ಮ ಗ್ರಾಮಕ್ಕೆ ಯಾರಾದ್ರೂ ಜನಗಳು ಓಡಾಡ್ಬೇಕಂದ್ರೆ ನಾವ್ ಹೆಂಗ್ ಹೋಗಬೇಕು ಹೋಗ್ಬೇಕು? ನನ್ಗೆ ಇದಕ್ಕೆ ಉತ್ತರ ಕೊಡಿ ಅಣ್ಣ. ಇಲ್ಲಿ ಇಳಿದ್ಬಿಟ್ಟು ಬಾ, ಇಲ್ಲಿ ಬಾ, ಇಲ್ಲಿ ಮಾತಾಡ್ ಬಾ, ಬಾ ಧೈರ್ಯವಾಗಿ ಮಾತಾಡ್ ಬಾ. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಕೊಟ್ರೇನೆ ನಮ್ಗೂ ಇಲ್ಲಿ ಹೋರಾಟಕ್ಕೆ ಒಂದು ಬೆಲೆ ಸಿಗೋದು. ಬಾ.
ಇವಾಗ ಪಂಚಾಯತಿಂದ ಬರ್ತಾರ, ಎರಡ್ ಮೂರು ಕಿಲೋಮೀಟರ್ ಬಳಸ್ಕೊಂಡ್ ಬರಕ್ಕಾಗುತ್ತಾ?
ಹಾ ಹಾ
ಯಾವನ್ ಗೊತ್ತಾಗಲ್ವಾ? ಅವರು ನಮ್ಮಂಗೆ ತಾನೇ ಅರ್ಥ ಮಾಡ್ಕೊಂಡ್ ಬಿಡ್ಬೇಕಿಲ್ಲ ಕರೆಕ್ಟಾಗಿ. ಅವ್ರ ಇಷ್ಟ ಮುಂದೆ ಮಾಡೋದಲ್ಲ.
ಅಲ್ವಾ? ಈಗ ಐದು ಕಿಲೋಮೀಟರ್ ಸುತ್ತಕ್ಕ ಬರ್ಬೇಕಾ?
ಐದು ಕಿಲೋಮೀಟರ್ ಈ ತೋಗ್ರ ಬಂದ್ರು ಪಂಚಾಯತ್ ಬಂದ್ಬಿಟ್ಟು ಒಳಗಡೆ ಹೋಗತ್ತದ.
ಹಾ
ಕಾಲ್ ಕಾಲ್ ಒಂದು ಹತ್ತು ಕಿಲೋಮೀಟರ್ ಪರ್ಸೆಂಟ್ ಇಲ್ಲ, ಪುನಃ ಐದಾರು ಕಿಲೋಮೀಟರ್ ಬಳಸಿ ಬರಕಾಗ್ತದ?
ಹಾ ಅಲ್ವಾ? ಇಷ್ಟು ದಿವಸ ಅನುಕೂಲ ಅನುಕೂಲವಾಗಿ ಚೆನ್ನಾಗಿತ್ತಲ್ವಾ?
ಅನುಕೂಲ ಆಗಿತ್ತಲ್ವಾ? ಇವ್ರು ಇಷ್ಟಂತ ಬಂದು ಬಂದ್ ಮಾಡ್ಕೊಂಡು ಹೋಗೋದು.
ಹಾ, ದಯವಿಟ್ಟು ಇದನ್ನ ಆದಷ್ಟು ಬೇಗ ಸಂಚಾರ ಪೊಲೀಸ್ ಠಾಣೆಯವರು ಬಂದು ಬಗೆಹರಿಸ್ಕೊಡ್ಬೇಕು.
ಬರ್ತಾರೆ ಅಲ್ಲಿಂದ ಒಂದು ಪರ್ಸೆಂಟ್ ಇಲ್ಲ, ಅಲ್ಲಿಂದ ಪುನಃ ಐದು ಕಿಲೋಮೀಟರ್ ಬಳಸಿ ಬರಕಾಗ್ತದ?
ಹೌದು ಹೌದು, ಉಗಿರಣ, ಇನ್ನು ಸ್ವಲ್ಪ ಉಗಿರಿ.
ಅರ್ಥ ಮಾಡ್ಕೋಬೇಕು ನಾವು, ಉಯ್ಯೋದಿಲ್ಲ ಅವ್ರ ಅರ್ಥ ಮಾಡ್ಕೋಬೇಕು. ಉಯ್ಯೋದ್ಕಿಂತ ಉಗಿದ್ರೆ ಚೆನ್ನಾಗಿರಲ್ಲ, ಒಂದು ಗೌರವ ಕೊಡ್ಬೇಕು ಮೊದಲು.
ನೋಡ್ದ, ನಮ್ಮ ಗ್ರಾಮಸ್ಥರ ಸಮಸ್ಯೆಗಳು ಏನಂತ ತಿಳ್ಕೊಂಡಿದ್ದೀರಾ? ಪ್ರತಿಯೊಬ್ರು ತಿಳ್ಕೊಳ್ರಿ. ಹಾ, ಇಲ್ಲಿ ಏನಾದ್ರೂ ಈ ಒನ್ ವೇ ಮಾಡಿರೋದ್ರಿಂದ ಗ್ರಾಮಸ್ಥರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಂದ್ರೆ ಯಾರು ಹೊಣೆ? ಇದಕ್ಕೆ ಇದಕ್ಕೆಲ್ಲ ಯಾರು ಹೊಣೆ? ಯಾರು ಸಮಾಧಾನ ಪಡಿಸ್ತಾರೆ? ಇದನ್ನ ಒನ್ ವೇ ಮಾಡಿರುವಂತ ಅಧಿಕಾರಿಗಳು ಯಾರಂತ ನಮ್ಗೆ ಇದುವರೆಗೂ ತಿಳಿಸ್ತಾ ಇಲ್ಲ. ಇಲ್ಲಿ ನೋಡ್ರಿ, ಇಷ್ಟೊತ್ತು ಎಲ್ ಸಿಟದವರು ಎಲ್ ಸಿಟ ಎಲ್ ಸಿಟದಲ್ಲಿ ಸೆಕ್ಯೂರಿಟಿಗಳು, ಟ್ರಾಫಿಕ್ ಅವರು ಇದ್ರು. ಇವಾಗ ಅವರು ಇಲ್ಲ, ಓಡೋಗಿದ್ದಾರೆ. ಸರ್, ಈಗ ಒನ್ ವೇ ಮಾಡಿರೋದು ನಿಮ್ಗೇನ್ ಅನಿಸ್ತಾ ಇದೆ?
ತುಂಬಾ ತೊಂದರೆ ಆಗಿದೆ ಜನಪ್ರತಿನಿಧಿಗಳಿಗೆ ಓಡಾಡೋದಕ್ಕೆ. ಸ್ಕೂಲ್ ಮಕ್ಕಳು ಕರ್ಕೊಂಡ್ ಬರೋದಕ್ಕೂ ಕರ್ಕೊಂಡು ಹೋಗೋದಕ್ಕೂ ಭಾರಿ ತೊಂದರೆ ಆಗಿದೆ.
ಹಾ
ಬೆಳಗ್ಗೆಯಿಂದನೂ ಇದು ಈ ನಾಟಕದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ಯಾರಿಗೋಸ್ಕರ ಮಾಡಿದ್ದಾರೆ?
ಹಾ
ಇದು ಜನಪ್ರತಿನಿಧಿಗೆ ಮಾಡಿದಾರಾ ಇಲ್ಲ ಯಾರಿಗಾದ್ರೂ ಕಂಪ್ನಿಗಳವ್ರಿಗೆ ಮಾಡಿದಾರಾ ಇದನ್ನ?
ಇದು ಕಂಪ್ನಿಗಳಗೋಸ್ಕರ ನಮ್ಮ ನಮ್ಮ ಗ್ರಾಮಗಳನ್ನ ಬಳಸ್ಕೊಂತ ಇದ್ದಾರೆ.
ನಮ್ಮ ಈಗ ಎರಡು ಗ್ರಾಮಗಳಿಗೆ, ಕೋನಪ್ಪನಗರ, ದೊಡ್ಡತೋಗೂರು ಗ್ರಾಮಗಳಿಗೆ ಅಡೆತಡೆ ಆದಂಗಾಗಿದೆ.
ಹಾ
ಈಗ ಗೋನ್ಸೆಟ್ಟಿಪಾಳ್ಯದಿಂದ ಮಕ್ಕಳು ಕರ್ಕೊಂಡ್ ಬರ್ತಾರೆ, ಅವ್ರು ಯಾವ ಕಡೆಯಿಂದ ಬರಬೇಕು?
ಹೌದು ಹೌದು,
ಸುತ್ಕೊಂಡು ಕರ್ಕೊಂಡ್ ಬರಕ್ಕಾಗತ್ತಾ?
ಐದು ಕಿಲೋಮೀಟರ್ ಪೆಟ್ರೋಲ್ ಯಾರು ಸರ್ ಕೊಡ್ತಾರೆ?
ಈಗ ಒಂದು ಲೀಟರ್ ಪೆಟ್ರೋಲ್ ನೀವು ಫ್ರೀಯಾಗಿ ಕೊಡ್ತೀರಾ? ಕೊಡಂಗಿದ್ರೆ ಕೊಡಿ, ಒಂದ್ ರೌಂಡ್ ಸುತ್ಕೊಂಡ್ ಬರ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಮಕ್ಳಿಗೆ ಸ್ಕೂಲ್ ಇರೋದು, ಏಳುವರೆಗೆ ಮಕ್ಕಳನ್ನ ರೆಡಿ ಮಾಡಕ್ಕಾಗತ್ತಾ? ನೀವು ಈ ತರ ಮಾಡಿದ್ರೆ ನ್ಯಾಯನಾ ಹೇಳಿ ನೀವೇ?
ದಯವಿಟ್ಟು ನಮ್ಮ ಗ್ರಾಮದ ಗೋನ್ಶೆ ಕೋನಪ್ಪನಗರ ಗ್ರಾಮದವರು ಮತ್ತೆ ನಮ್ಮ ದೊಡ್ಡತೋಗೂರು ಗ್ರಾಮದವರು ಪ್ರತಿಯೊಬ್ಬರು ಬಂದು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಇಲ್ಲಾಂದ್ರೆ ನಮಗೆ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಗಳನ್ನ ಕೂಡ ಅವರು ಅಪ್ಪಳಿಸ್ಕೊಂಡ್ಬಿಡ್ತಾರೆ, ಅವ್ರು ತಗೋಬಿಡ್ತಾರೆ.
ಇಲ್ಲ ಅಂದ್ರೆ ಇದು ತುಂಬಾ ಕಷ್ಟ ಆಗ್ತದೆ ಮುಂದಿನ ದಿನಗಳಲ್ಲಿ.
ದಯವಿಟ್ಟು ಇದ್ರ ಬಗ್ಗೆ ಹೋರಾಟ ಮಾಡಲೇಬೇಕು. ಇದು ಎಷ್ಟು ಎಷ್ಟು ದಿವಸದಿಂದ ನಡೀತಾ ಇದೆ ಸರ್ ಇದು?
ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನ, ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನ.
ಇವತ್ತಿಂದ. ಹಾ, ಯಾರು ಓಡಾಡಕ್ಕೂ ಬಿಡಲ್ಲ.
ಆಗ್ತಾ ಇಲ್ಲ, ನಾವು ಒಂದೊಂದು ಕಿಲೋಮೀಟರ್ ಬಳಸ್ಕೊಂಡ್ ಬರ್ಬೇಕಂದ್ರೆ ಆಗತ್ತಾ ಹೋಗಿ ಮಕ್ಳು ಕರ್ಕೊಂಡ್ ಬರೋದಕ್ಕೆ?
ಹೆಂಗೆ ಸರ್ ಈ ಮಕ್ಕಳನ್ನ ಕರ್ಕೊಂಡು ಸ್ಕೂಲ್ ಶಾಲೆಗೆ ಬಿಡ್ಬೇಕಂದ್ರೆ ಅವ್ರು ಶಾಲೆಗೆ ಟೈಮ್ ಆಗಲ್ವಾ? ಇಲ್ಲಾಂದ್ರೆ ಈ ಈ ರೀತಿ ಗಾಡಿಗಳು ಬರ್ತಾ ಇದಾವೆ.
ಹೌದು ಸರ್, ಈಗ ನಮ್ದೇನೆ ನಡೀತದೆ.
ಹಾ ಹಾ
ಈಗ ಗೋನ್ಸೆಟ್ಟಿ ಪಾಳ್ಯದಿಂದ ಬರಬೇಕು ಬಂದ್ರೆ ಇದು ಇದಕ್ಕೆ ಯಾವ ತರ ಕನೆಕ್ಷನ್ ಮಾಡ್ತಾರೆ ಇದನ್ನ?
ಹಾ
ಮತ್ತೆ ಸುತ್ಕೊಂಡು ನಾವು ವಿಪ್ರೋ ಗೇಟು ಮತ್ತೆ ಇದನ್ನೆಲ್ಲ ಬಳಸ್ಕೊಂಡ್ ಬಂದು ಮಕ್ಕಳನ್ನ ಬಿಡೋದಕ್ಕಾಗತ್ತೆ ಸ್ಕೂಲ್ಗೆ?
ಆಗಲ್ಲ ಆಗಲ್ಲ.
ಇದು ಯಾವ ತರ ಮಾಡ್ತಿದ್ದಾರೆ ಇವರು ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಾರಿಟಿ ತಗೊಳಕ್ ಹೇಳಿ.
ಅದೇ ಈಗ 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 ಬರ್ತಾ ಬರಲಿ ಅಂತ ಕಾಯ್ತಾ ಇದ್ದೀನಿ, ಅದಕ್ಕೆ ಎಲ್ಲ ಜಾಮ್ ಮಾಡಿಟ್ಟಿದ್ದೀನಿ.
ಈಗ ಸ್ಕೂಲ್ ಮಕ್ಕಳು ಈಗ ಸ್ಕೂಲ್ ಮಕ್ಕಳಿಗೆ ವ್ಯಾನ್ ಫೀಸ್ ಅವರು ಈ ತರ ನಾವು ಮಾಡೋದಿಲ್ಲ, ಎಕ್ಸ್ಟ್ರಾ ಎರಡು ಸಾವಿರ ಕೇಳ್ತಾರೆ.
ಹಾಂ
ಎಲ್ಲಿಂದ ತರೋಣ?
ಹೌದು
ಮಕ್ಕಳಿಗೆ ಎಲ್ಲಿಂದ ತರೋದಕ್ಕಾಗತ್ತೆ?
ಹೌದು.
ಮಕ್ಕಳು ಓದಿಸೋದೇ ಕಷ್ಟ ಇದೆ.
ಏಕ್ ಮಿನಿಟ್ ಬೈ, ನಮ್ ಕನ್ನಡ ಬರುತ್ತಾ? ಸ್ವಲ್ಪ ಅರ್ಥ ಆಗುತ್ತಲ್ಲ? ಇದು ಇವತ್ತಿಂದ ಒನ್ ವೇ ಮಾಡಿದ್ದಾರೆ.
One way problem ಆಯ್ತು.
ಆ ಆದ್ರೆ ಇಲ್ಲಿ ಏನ್ ಸಮ ನಮಗೆ ಸಮಸ್ಯೆ ಏನು ಗೊತ್ತಾ? ನಮ್ಮ ಗ್ರಾಮಕ್ಕೆ ಯಾವುದು ಒಂದು ಗಾಡಿ ಹೋಗಕ್ಕಾಗ್ತಲ್ಲ, ಬರಕ್ಕಾಗ್ತಲ್ಲ. ಫೈವ್ ಕಿಲೋಮೀಟರ್ ಐದು ಕಿಲೋಮೀಟರ್ ಸುತ್ತಾಕೋ ಬರ್ಬೇಕು.
मेरा फ्लाइट है, मेरा फ्लाइट है साढ़े पाँच में।
ಹಾ ಸರ್, ಸರಿ ಆಯ್ತು. ನಿಮ್ಮ ನಿಮ್ಮ ರಿಕ್ವೆಸ್ಟ್ಗೆ ನಾನು ದಾರಿ ಬಿಡ್ತೀನಿ.
पूरा सबका
ಅಲ್ಲ ಸರ್, ನಿಮ್ಮ ನಿಮ್ಮ ರಿಕ್ವೆಸ್ಟ್ಗೆ ನಾನು ದಾರಿ ಬಿಡ್ತೀನಿ.
सब लोग रुके हुए हैं, फ्लाइट है।
ಈಗಿಂದ ಈಗಲೇ ಎಲೆಕ್ಟ್ರಾನ್ ಸಿಟಿ ಸಂಚಾರ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಎಲ್ ಸಿ ಟಿದವ್ರಿಗೆ ನಾನು.
रिपोर्ट करो सर, करो
ಹಾಂ ಸರ್,
रिपोर्ट करो, पर अभी जान दो, फ्लाइट है sir.
करो, लेकिन अभी सबका कोई इमरजेंसी है, किसी को जाने का है,
ಸರಿ ಸರ್, ಓಕೆ ಓಕೆ. ವೀಕ್ಷಕರೇ, ಪಾಪ ಸಾರ್ವಜನಿಕರು ಇವ್ರ ಸಮಸ್ಯೆಗಳನ್ನ ಹೇಳ್ಕೊಂತ ಇದ್ದಾರೆ. ನಾನು ಇವ್ರಿಗೋಸ್ಕರ ಅನುಕೂಲ ಮಾಡ್ಕೊಡ್ತೀನಿ. ಯಾಕಂದ್ರೆ ಫ್ಲೈಟು ಮತ್ತೆ ಅವ್ರು ಹೋಗೋದಕ್ಕೆ ಕೆಲಸಕ್ಕೆಲ್ಲ ತೊಂದರೆ ಆಗ್ತಿದೆ. ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಇದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ. ನಾನು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇವ್ರು ನಮ್ಗೆ ಬಿಟ್ಕೊಡ್ತೀನಿ. ಆದರೆ ಮುಂಚೆ ಹೆಂಗಿತ್ತು ಹಂಗೆ ಈಗಲೇ ಈಗಿಂದ ಈಗಲೇ ಸರಿಪಡಿಸೋದು ಮಟ್ಟದಲ್ಲಿ ಹೋರಾಟ ಮಾಡ್ತೀನಿ.
Thank you, thank you sir, thank you, thank you so much.
Thank you. ನೋಡ್ಕೊಳ್ಳಿ ಇಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮದವ್ರಿಗೆ ಇಲ್ಲೇ ನಿಂತ್ಕೊಂಡು ಇಲ್ಲೇ ನಿಂತ್ಕೊಂಡು ನಾನು ತೋರಿಸ್ತೀನಿ. ಈಗ ಅದನ್ನ ಬಿಟ್ಟಿದ್ದೀನಿ, ಪಾಪ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇರೋದ್ರಿಂದ ಅವ್ರನ್ನ ಬಿಟ್ಟಿದ್ದೀನಿ. ನೋಡೋಣ ಇದನ್ನ ಯಾವ ಮಟ್ಟಿಗೆ ಸರಿಪಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಗ್ರಾಮ, ನಮ್ಮ ಗ್ರಾಮದಿಂದ ಆಚೆಗಡೆ ಹೋಗೋದಕ್ಕೆ ಮತ್ತೆ ಒಳಗಡೆ ಬರೋದಕ್ಕೆ ಯಾರಿಗೂ ಆಗಲ್ಲ, ಸಮಸ್ಯೆ ಸಮಸ್ಯೆ ಆಗುತ್ತೆ. ಇರು ನಮ್ಮ ಆರ್ಮಿ ಅವರು ಕರೀತಾ ಇದ್ದಾರೆ, ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ, ಮಾತಾಡಿ ಬಗೆಹರಿಸ್ಕೊಂತೀನಿ. ಸರ್ ನಮಸ್ಕಾರ. ನಮಸ್ಕಾರ ಸರ್, ಸ್ವಲ್ಪ ಕನ್ನಡ, ಸ್ವಲ್ಪ ಕನ್ನಡ.
आप बताओ तो सही।
ಹಾಂ ಸರ್, ನನಗೆ ಹಿಂದಿ ಬರಲ್ಲ, ಕನ್ನಡ ಮಾತಾಡ್ತೀನಿ.
ड्राइवर का बोला।
ಹಾಂ ಸರ್, ಸಮಸ್ಯೆ ಏನಂತ ಹೇಳ್ತೀನಿ ಕೇಳ್ಕೊಳ್ಳಿ. ನಮ್ಮ ಆರ್ಮಿಯವರು ಬಂದಿದ್ದಾರೆ, ಎಲೆಕ್ಟ್ರಾನ್ ಸಿಟಿಯ ಸಿಬ್ಬಂದಿಗಳು. ಇದ್ರ ಬಗ್ಗೆ ಇವ್ರಿಗೆ ಕನ್ನಡ ಬರಲ್ಲ, ಹಂಗಾಗಿ ತಿಳಿಸೇ ಬಿಡೋಣ. ಈ ನಮ್ಮ ಡ್ರೈವರ್ಗಳಿದ್ದಾರಂತೆ, ನಮ್ಮ ಕನ್ನಡದವರು, ಅವ್ರ ಹತ್ರ ಏನೋ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ.
ಇಲ್ಲಿ ಲೈವ್ ಲೈವ್ ಸರ್ ನೈ ಸರ್ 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 ನೈ ನಾನು Sir live sir live.
कैमरा बंद कर पहले, पहले बंद कर दे, बंद कर दे। कैमरा बंद कर रहा है या नहीं कर रहा? मैं कह रहा हूँ बंद कर दे, कैमरा बंद कर दे,
ವೀಕ್ಷಕರೇ ವೀಕ್ಷಕರೇ ಇವ್ರು ಹೇಳ್ತಾ ಇದಾರೆ.
बाद में कर, पहले बंद कर, कैमरा बंद कर दे,
ಇರಿ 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 ವೆಯ್ಟ್. ವೀಕ್ಷಕರೇ ವೀಕ್ಷಕರೇ ಇವರು ಕ್ಯಾಮ್ರಾ ಆಫ್ ಮಾಡಂತ ಹೇಳ್ತಾ ಇದಾರೆ. ಸರಿ ಆಯಿತು, ನಾನು ಆಫ್ ಮಾಡಿ ಇವ್ರು ನಮ್ಮ ಸಮಸ್ಯೆಗಳನ್ನ ಇವ್ರಿಗೆ ತಿಳಿಸ್ತೀನಿ. Thank you. ಮತ್ತೆ ಏನಾದರೂ ಇದ್ದರೆ ಸಮಸ್ಯೆನ ನಾನು ತಿಳಿಸ್ಕೊಡ್ತೀನಿ. Thank you ವೀಕ್ಷಕರೇ. ಸರ್, ಕನ್ನಡ ಬರುತ್ತಲ್ವಾ?
कैमरा बंद करो, कैमरा बंद करो।